ಇದೇ ತಿಂಗಳು ಜನವರಿ ಹನ್ನೆರಡು, ಹದಿಮೂರು, ಹದಿನಾಲ್ಕರಂದು ಜರುಗುವ ಕೂಡಲಸಂಗಮದಲ್ಲಿ ಶರಣಮೇಳ ಜಾತ್ರೆ ಆಗಿದೆ ಎಂದು ಸ್ವಾಭಿಮಾನಿ ಶರಣಮೇಳದ ಉತ್ಸವ ಸಮಿತಿ ಅಧ್ಯಕ್ಷರಾಗಿರುವ ಪೂಜ್ಯ ಶ್ರೀ ಜಗದ್ಗುರು ಡಾಕ್ಟರ್ ಚನ್ನಬಸವಾನಂದ ಸ್ವಾಮೀಜಿ HUNGUND ಪಟ್ಟಣದಲ್ಲಿ ಶನಿವಾರ ಜರುಗಿದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಆರೋಪಿಸಿದರು. ನಂತರ ಮಾತನಾಡಿದ್ದು ಹೀಗೆ.
ತಪೋಸ್ಥಾನ ಮತ್ತು ಐಕ್ಯ ಕ್ಷೇತ್ರವಾಗಿರ್ತಕ್ಕಂತಹ ಲಿಂಗಾಯತ ಧರ್ಮೀಯರ ಪರಮ ಪವಿತ್ರವಾಗಿರ್ತಕ್ಕಂತಹ ಧರ್ಮಕ್ಷೇತ್ರ ಕೂಡಲ ಸಂಗಮ ಸುಕ್ಷೇತ್ರದಲ್ಲಿ ಶರಣಮೇಳ ಕಾರ್ಯಕ್ರಮ. ಇದು ಒಂದು ಜಾಗತಿಕ ಉತ್ಸವ, ಧರ್ಮಕ್ಷೇತ್ರದಲ್ಲಿ ನಡೀತಕ್ಕಂತಹ ಒಂದು ಜಾಗತಿಕ ಉತ್ಸವ ಇದು ಸ್ವಾಭಿಮಾನಿ ಶರಣ ಮೇಳ. ಶರಣ ಮೇಳ ಅಂತೂ ಮಹಾಜಗದ್ಗುರು ಲಿಂಗಾನಂದ ಮಹಾಸ್ವಾಮೀಜಿಯವರು ಮತ್ತು ಪರಮಪೂಜ್ಯ ಮಾತೆ ಮಹಾದೇವಿ ತಾಯಿಯವರು ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ಪ್ರಾರಂಭ ಮಾಡಿದರು. ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ಪ್ರಾರಂಭವಾದಂತಹ ಶರಣಮೇಳ ಎರಡು ಸಾವಿರದ ಹತ್ತೊಂಬತ್ತರವರೆಗೆ ಭಾಳ ಯಶಸ್ವಿಯಾಗಿ ಪರಮಪೂಜ್ಯ ಡಾಕ್ಟರ್ ಮಾತೆ ಮಹಾದೇವಿಯವರ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ಜರುಗಿತು. ಈ ಒಂದು ಎರಡು ಸಾವಿರದ ಹತ್ತೊಂಬತ್ತು ಮಾರ್ಚ್ ಹದಿನಾಲ್ಕನೇ ತಾರೀಕು ಡಾಕ್ಟರ್ ಮಾತೆ ಮಹಾದೇವಿಯವರು ಲಿಂಗೈಕ್ಯರಾದ ನಂತರ ಅನೇಕ ಬದಲಾವಣೆಗಳು ನಮ್ಮ ಒಂದು ಬಸವ ಧರ್ಮ ಪೀಠ ಟ್ರಸ್ಟ್ದಲ್ಲಿ ನಡೀತು. ಬಸವ ಮಹಾಮನೆ ಚಾರಿಟಬಲ್ ಟ್ರಸ್ಟು, ಬಸವ ಧರ್ಮ ಪೀಠ, ವಿಶ್ವ ಕಲ್ಯಾಣ ಮಿಷನ್, ಈ ಎಲ್ಲ ಸಂಸ್ಥೆಗಳನ್ನು ಸ್ಥಾಪನೆ ಮಾಡಿದವರು ಪರಮ ಪೂಜ್ಯ ಲಿಂಗಾನಂದ ಮಹಾಸ್ವಾಮೀಜಿಯವರು ಮತ್ತು ಪರಮ ಪೂಜ್ಯ ಮಾತೆ ಮಹಾದೇವಿಯವರು. ಅವರ ಜೊತೆಯಲ್ಲಿ ಈ ಒಂದು ಶರಣಮೇಳ ಮತ್ತು ಕಲ್ಯಾಣ ಪರ್ವಗಳನ್ನು ಕೂಡ ಮಾತಾಜಿಯವರು ಪ್ರಾರಂಭ ಮಾಡಿದರು. ಎಂಬತ್ತೆಂಟರಿಂದ ಎರಡು ಸಾವಿರದ ಹತ್ತೊಂಬತ್ತರವರೆಗೆ ಅತ್ಯಂತ ಯಶಸ್ವಿಯಾಗಿ ಶರಣಮೇಳವನ್ನು ನಡೆಸಿಕೊಂಡರು. ಆ ನಂತರದಲ್ಲಿ ಅನೇಕ ಬದಲಾವಣೆಗಳು, ಅಂದರೆ ಈಗಿನ ಪೀಠಾಧ್ಯಕ್ಷರಾದಂಥ ಮಾತೆ ಗಂಗಾದೇವಿಯವರು ಸ್ವತಂತ್ರ ವಿಚಾರ ಇಲ್ಲದೆ ಇರತಕ್ಕಂತಹ ಒಂದು ಪರಿಸ್ಥಿತಿಯಲ್ಲಿ ಬೇರೆ ಯಾರ್ದೋ ಮಾತುಗಳನ್ನು ಕೇಳಿ ಕೆಲವರು ಕಿಡಿಗೇಡಿಗಳು, ಸ್ವಾರ್ಥಿಗಳು ಈ ಬಸವಧರ್ಮ ಪೀಠವನ್ನು ಮುನ್ನಡೆಸ್ತಾ ಇದ್ದಾರೆ. ಅವರು ಸ್ವತಂತ್ರ ವಿಚಾರ ಇಲ್ಲ, ಬೇರೆ ಯಾರೋ ಇದನ್ನೇ ನಡೆಸ್ತಾರೆ, ರಿಮೋಟ್ ಕಂಟ್ರೋಲ್ ಬೇರೆಯವ್ರ ಕೈಯಲ್ಲಿದೆ. ಆ ಕಾರಣಕ್ಕಾಗಿ ಇವತ್ತು ನಮ್ಮಲ್ಲಿ ಎರಡು ಶರಣಮೇಳ ಆಗ್ತಕ್ಕಂತಹ ಒಂದು ಪರಿಸ್ಥಿತಿ ಬಂದೊದಗಿದೆ ಬಂದಿದೆ. ನಮಗೆ ಎರಡು ಮಾಡೋದೇನು ಬೇಕಾಗಿರಲಿಲ್ಲ. ಬಸವಧರ್ಮ ಪೀಠದ ಮತ್ತು ಮಾತಾಜಿಯವರ ಭಕ್ತರ ಒಂದು ಸಮನ್ವಯ ಸಮಿತಿನೂ ಕೂಡ ರಚನೆ ಮಾಡಿತ್ತು. ಭಕ್ತರೆಲ್ಲರೂ ಸೇರಿ ಬೆಳಗಾವಿಯ ಅಶೋಕ್ ಬೆಂಡಿಗೇರಿ ಶರಣರಿಗೆ ಅಧ್ಯಕ್ಷ ಮಾಡಿತ್ತು. ಅವರು ಸಂಪರ್ಕ ಕೂಡ ಮಾಡಿದ್ದಾರೆ, ಒಂದೇ ಶರಣಮೇಳ ಮಾಡಬೇಕು ಅಂಥೇಳಿ. ಆದರೆ ಅವರು ಪೀಠಾಧ್ಯಕ್ಷರು ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವು ಒಂದು ಮಾಡೋದಿಲ್ಲ, ನಾನು ಯಾರ ಜೊತೆಗೂ ಚರ್ಚೆ ಮಾಡಲ್ಲ, ಕೋರ್ಟ್ನಲ್ಲಿ ಏನಾಗುತ್ತೋ ಆಗಲಿ. ಅಂದರೆ ಕೋರ್ಟ್ನಲ್ಲಿ ಇದು ಸುಮ್ಮನೆ ವಿನಾಕಾರಣ ನನಗುದಿಗೆ ಹಾಕಿ ಭಕ್ತರೆಲ್ಲರೂ ಕೂಡ ತಾವೇ ಬಂದುಬಿಡ್ತಾರೆ ನಮ್ಮ ಕಡೆಗೆ. ಚನ್ನಬಸವಣ್ಣ ಸ್ವಾಮಿಗಳಿಗೆ ಬೀದಿ ಪಾಲು ಮಾಡಬೇಕು, ಇವ್ರನ್ನ ಒಂಟಿ ಮಾಡ್ಬೇಕನ್ನುವಂಥ ದುರುದ್ದೇಶ ಅವ್ರಿಗೆ ಪೀಠಾಧ್ಯಕ್ಷರಿಗಿದೆ. ಈ ಕಾರ್ಯಕ್ರಮ ಯಾವುದೇ ಕಾರಣಕ್ಕೂ ನಿಲ್ಲಲ್ಲ. ನೂರಕ್ಕೆ ತೊಂಬತ್ತೊಂಬತ್ತರಷ್ಟು ಜನ ಭಕ್ತರು ನಮ್ಮ ಕಡೆಗಿದ್ದಾರೆ. ಸ್ವಾಭಿಮಾನಿ ಶರಣಮೇಳ ನಡೀತದೆ. ಪರಮ ಪೂಜ್ಯ ಮಾತಾಜಿಯವರ ಅನುಯಾಯಿಗಳೆಲ್ಲರೂ ಕೂಡ ನಮ್ಮ ಕಡೆಗೆ ಬರ್ತಾರೆ. ಇದು ಸ್ವಾಭಿಮಾನಿ ಶರಣ ಮೇಳ, ಸ್ವಾಭಿಮಾನದ ಪ್ರತೀಕ. ಹನ್ನೆರಡನೇ ಶತಮಾನದ ಶರಣರ ಆದಿಶರಣರ ಸಂಕಲ್ಪದಂತೆ ಈ ಸ್ವಾಭಿಮಾನದ ಒಂದು ಶರಣ ಮೇಳ ಪ್ರಾರಂಭ ಆಗಿದೆ. ಆ ಎಲ್ಲರ ಶರಣರ ಸಂಕಲ್ಪದಂತೆಯೇ ನಡೀತಾ ಇದೆ. ಅಲ್ಲಿ ನಿಜವಾದ ಶರಣರಿಗೆ ಆಶ್ರಯವಿಲ್ಲ, ಅದೊಂದು ಜಾತ್ರೆ ಆಗ್ತಾ ಇದೆ. ಅದಕ್ಕಾಗಿ ನಿಜವಾಗ್ಲೂ ಕೂಡ ನಾವು ಹನ್ನೆರಡನೇ ಶತಮಾನದ ಶರಣರ ಒಂದು ಆದಿಶರಣ ಸಂಕಲ್ಪ, ಲಿಂಗಾನಂದ ಮಹಾಸ್ವಾಮೀಜಿಯವರು ಮತ್ತು ಮಾತಾಜಿಯವರ ಸಂಕಲ್ಪದಂತೆ ಇದನ್ನು ನಡೆಸ್ಕೊಂಡು ಬರ್ತಾ ಇದ್ದೇವೆ.